ಹೇರಾಳು ಮೂಟೆಗೂಲಿಯ ಬೇಡಿ ಹೆಗಲೊಡ್ಡಿ ಭಾರವನು ನಾಲ್ಕು ಮಾರೊಯ್ದಷ್ಟರೊಳಗೆ ದೂರವಿನ್ನೆಷ್ಟೆನುತ ಆತುರಿಪನ್ ಅದನಿಳಿಸೆ ಕಾರುಬಾರುಗಳಷ್ಟೆ ಮಂಕುತಿಮ್ಮ. ಒಬ್ಬ ಮೂಟೆ ಹೊರುವಂತಹ ಕೆಲಸಗಾರ ತಾನು ಮೂಟೆಯನ್ನು ಹೊರ್ತೀನಿ ಅಂತ ಹೇಳಿ ಹೆಗಲ ಮೇಲೆ ಹೊತ್ಕೊಂಡು ಒಂದು ನಾಲ್ಕು ಮಾರುದ್ದ ಹೋಗೋದ್ರೊಳಗೆ ಇನ್ನೂ ಎಷ್ಟು ದೂರ ಹೋಗಬೇಕು ಅಂತ ಮೂಟೆಯನ್ನು ಅಲ್ಲೇ ಕೆಳಗೆ ಇಳಿಸಿ ಕೆಲಸವನ್ನು ಪೂರ್ಣ ಮಾಡದೆ ಹೋಗುತ್ತಾನೆ. ಹೀಗೆ ನಾವು ಮಾಡುವ ಕೆಲಸಗಳೆಲ್ಲವೂ ಪೂರ್ತಿಯಾಗಿ ಕೊನೆಗೊಳ್ಳುವುದಿಲ್ಲ. ಆತುರದಲ್ಲಿ ಆರಂಭಿಸಿ ಅರ್ಧದಲ್ಲಿ ಕೈ ಬಿಡುವುದು ಬಹುತೇಕ ಜನರ ಅಭ್ಯಾಸ. ಒಂದು ಕೆಲಸವನ್ನು ಮಾಡಬೇಕಾದರೆ ಅದರ ಸಾಧಕ ಬಾಧಕಗಳನ್ನು ಚೆನ್ನಾಗಿ ಆಲೋಚಿಸಿ ನಂತರ ಆರಂಭಿಸಿದರೆ ಅದು ಪೂರ್ಣವಾಗುತ್ತದೆ.